ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು daily current affairs M C ಕ್ಯೂಗಳು ಜನವರಿ ಹದಿನೇಳರ ದೈನಂದಿನ ಪ್ರಚಲಿತ ಘಟನೆಗಳ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ಗೆ ಈಗಾಗಲೇ ಮೂರು ಪಾಯಿಂಟ್ ಒಂದು ಮೂರು ಲಕ್ಷ ಅಂದ್ರೆ ಮೂರು ಲಕ್ಷದ ಹದಿಮೂರು ಸಾವಿರ ಸಬ್ಸ್ಕ್ರೈಬರ್ಗಳಿದ್ದಾರೆ. ನೀವು ಕೂಡ ಅದರಲ್ಲಿ ಭಾಗ ಆಗಬೇಕು ಅಂತ ನಾವು ಬಯಸ್ತೀವಿ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಈ ಒಂದು ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಗಳು ಕೊನೆವರೆಗೂ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಮೊದಲ ಪ್ರಶ್ನೆ, ಡಾಕಿಂಗ್ ಅಂದ್ರೆ ಏನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಇದರ ಉತ್ತರ ಆಪ್ಷನ್ ಒಂದು, ಎರಡು ಬಾಹ್ಯಾಕಾಶ ನೌಕೆಗಳು ಭೂಮಿಯ ಸುತ್ತ ಸುತ್ತುವಾಗ ಸಂಪರ್ಕಕ್ಕೆ ಬರುವುದನ್ನ ಡಾಕಿಂಗ್ ಅಂತ ಕರೀತಾರೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಹೊಸ ಮೈಲಿಗಲ್ಲನ್ನ ಸಾಧಿಸಿದೆ. ಏನಂದ್ರೆ ಪರಸ್ಪರ ದೂರದಲ್ಲಿರುವಂತಹ ಎರಡು ಉಪಗ್ರಹಗಳನ್ನ ಒಟ್ಟಿಗೆ ಸೇರಿಸುವ. ಓಕೆ, ಇನ್ನೊಮ್ಮೆ ಹೇಳ್ತೇನೆ, ಪರಸ್ಪರ ದೂರದಲ್ಲಿರುವಂತಹ ಒಟ್ಟು ಎರಡು ಉಪಗ್ರಹಗಳನ್ನ ಸೇರಿಸುವ ಮಹತ್ವಾಕಾಂಕ್ಷೆಯ ಸ್ಪೇಸ್ ಡಾಕಿಂಗ್ ಯೋಜನೆ ಭಾಗವಾಗಿ ಸ್ಪೇಡೆಕ್ಸ್ ಮಿಷನ್ ಅಥವಾ SpaDeX space docking docking experiment ಅಂತ ಕರೀತಾರೆ, ಸ್ಪೇಡೆಕ್ಸ್ ಅಂತ ಕರೀತಾರೆ. ಇದು ಉಡಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ಯಶಸ್ವಿಯಾಗಿ ಮಾಡಲಾಗಿತ್ತು. ಡಾಕಿಂಗ್ ಅಂದ್ರೆ ಏನು? ಭೂಮಿಯ ಸುತ್ತ ಸುತ್ತುವಾಗ ಎರಡು ಬಾಹ್ಯಾಕಾಶ ನೌಕೆಗಳು ಸಂಪರ್ಕಕ್ಕೆ ಬರುವುದನ್ನ ಡಾಕಿಂಗ್ ಎನ್ನಲಾಗತ್ತೆ. ಇದೊಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಎರಡು ನೌಕೆಗಳನ್ನು ಜೋಡಿಸುವ ಹಾಗೂ ಬೇರ್ಪಡಿಸುವಂತಹ ಪ್ರಯೋಗ ಆಗಿದೆ. ಇದು ಅಷ್ಟು ಸುಲಭ ಇರೋದಿಲ್ಲ. ಇಲ್ಲಿಯವರೆಗೆ ಅಮೆರಿಕ, ರಷ್ಯಾ ಮತ್ತು ಚೀನಾ ಒಳಗೊಂಡಂತೆ ಜಗತ್ತಿನ ಮೂರು ರಾಷ್ಟ್ರಗಳಷ್ಟೇ ಈ ಒಂದು ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಅಲ್ಲಿ ಸಕ್ಸಸ್ ಆಗಿದೆ. ಬಾಹ್ಯಾಕಾಶ ಉಪಗ್ರಹಗಳ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ಪ್ರಯೋಗ ಯಶಸ್ವಿಯಾದಲ್ಲಿ ಸ್ಪೇಡೆಕ್ಸ್ ನಲ್ಲಿ ಯಶಸ್ವಿ ಕಂಡ ವಿಶ್ವದ ನಾಲ್ಕನೇ ದೇಶ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ಭಾರತದ ಈ ಮಹಾ ಕಾರ್ಯಾಚರಣೆ ಎರಡು ಸಣ್ಣ ಉಪಗ್ರಹಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಉಪಗ್ರಹ ಸುಮಾರು ಎರಡುನೂರ ಇಪ್ಪತ್ತು ಕೆಜಿ ತೂಕವನ್ನು ಹೊಂದಿದೆ. ಪಿ ಎಸ್ ಎಲ್ ವಿ ರಾಕೆಟ್ನಿಂದ ಬಾಹ್ಯಾಕಾಶಕ್ಕೆ ಟಾರ್ಗೆಟ್ ಮತ್ತು ಚೇಸರ್ ಎಂಬ ಎರಡು ಉಪಗ್ರಹಗಳನ್ನ ಉಡಾವಣೆ ಮಾಡುವುದೇ ಒಂದು ಸ್ಪೇಡೆಕ್ಸ್ ಮಿಷನ್ನ ಒಂದು ಉದ್ದೇಶವಾಗಿದೆ. ಅಷ್ಟೇ ಅಲ್ಲದೆ ಅವುಗಳಲ್ಲಿ ಅಳವಡಿಸಲಾಗಿರುವ ವ್ಯವಸ್ಥೆಯ ಮೂಲಕ ಪರಸ್ಪರ ಸಂಧಿಸುವಂತೆ ಮಾಡುವುದು ಹಾಗೂ ಸೆನ್ಸಾರ್ಗಳ ಸಹಾಯದಿಂದ ಎರಡು ಉಪಗ್ರಹಗಳು ಒಂದಕ್ಕೊಂದು ಜೋಡಣೆ ಅಥವಾ ಡಾಕಿಂಗ್ ಆಗುವಂತೆ ಮಾಡುವುದು, ಬಳಿಕ ಪರಸ್ಪರ ಬೇರೆ ಆಗುವಂತೆ ಮಾಡುವುದು ಕೂಡ ಈ ಬಾಹ್ಯಾಕಾಶ ಯೋಜನೆಯ ಒಂದು ಗುರಿಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತದಲ್ಲಿ ಯುದ್ಧ ಭೂಮಿ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಸರ್ಕಾರವು ಇತ್ತೀಚೆಗೆ ಪ್ರಾರಂಭಿಸಿರುವಂತಹ ಉಪಕ್ರಮದ ಹೆಸರೇನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಬಿಜಾಪುರ್ನಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಜನವರಿ ತಿಂಗಳ ಮಾಸಪತ್ರಿಕೆ ಬಿಡುಗಡೆಯಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ವಿಚಾರಿಸಿ, ಎಲ್ಲ ಕಡೆ ಸಿಗ್ತಾ ಇದೆ. ಇದರ ಉತ್ತರ ಆಪ್ಷನ್ ಎರಡು, ಭಾರತ ರಣಭೂಮಿ ದರ್ಶನ.
ಭಾರತದಲ್ಲಿ ಯುದ್ಧ ಭೂಮಿ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರವು ಭಾರತ ರಣಭೂಮಿ ದರ್ಶನ ಎನ್ನುವಂತಹ ಉಪಕ್ರಮವನ್ನ, ಇನಿಷಿಯೇಟಿವ್ ಅನ್ನ ಪ್ರಾರಂಭಿಸಿದೆ. ಇದು ಭಾರತೀಯ ಸೇನೆ ಮತ್ತು ಪ್ರವಾಸೋದ್ಯಮ ಸಚಿವಾಲಯದ ಒಂದು ಜಾಯಿಂಟ್ ಉಪಕ್ರಮವಾಗಿದೆ. ಈ ಕಾರ್ಯಕ್ರಮವು ಎಪ್ಪತ್ತೇಳು ಐತಿಹಾಸಿಕ ಯುದ್ಧ ಭೂಮಿಗಳು ಮತ್ತು ಗಮನಾರ್ಹ ಮಿಲಿಟರಿ ಯುದ್ಧಗಳು ಸಂಭವಿಸಿರುವಂತಹ ಗಡಿ ತಾಣಗಳನ್ನು ಪ್ರದರ್ಶಿಸಲು ಈ ಒಂದು ಉದ್ದೇಶ ಕೇಂದ್ರೀಕರಿಸುತ್ತದೆ. ಯಾವ ಸಂಸ್ಥೆಯು ಬಾಲ್ಟಿಕ್ ಸಾಗರ ಪ್ರದೇಶದಲ್ಲಿರುವ ಸಮುದ್ರದಾಳದಲ್ಲಿರುವಂತಹ ಕೇಬಲ್ಗಳ ರಕ್ಷಣೆಗೆ ಬಾಲ್ಟಿಕ್ ಸೆಂಟ್ರಿ ಯೋಜನೆಯನ್ನು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಇದರ ಉತ್ತರ ಆಪ್ಷನ್ ಮೂರು, ನ್ಯಾಟೋ. ಬಾಲ್ಟಿಕ್ ಸಾಗರ ಪ್ರದೇಶದಲ್ಲಿ ಸಮುದ್ರದಾಳದಲ್ಲಿರುವಂತಹ ಕೇಬಲ್ಗಳ ರಕ್ಷಣೆಗೆ ಬಾಲ್ಟಿಕ್ ಸೆಂಟ್ರಿ ಎಂಬ ಮೈತ್ರಿ ಯೋಜನೆ ಆರಂಭಿಸಲು ನ್ಯಾಟೋ ಮುಂದಾಗಿದೆ. ನ್ಯಾಟೋದ ಮಹಾ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಅವರು ಈ ವಿಚಾರವನ್ನು ತಿಳಿಸಿದ್ದಾರೆ. ಬಾಲ್ಟಿಕ್ ಸಾಗರ ಪ್ರದೇಶದಲ್ಲಿ ರಷ್ಯಾ ಇತ್ತೀಚಿನ ದಿನಗಳಲ್ಲಿ ಸೇನಾ ಚಟುವಟಿಕೆಗಳನ್ನು ಹೆಚ್ಚುತ್ತಾ ಇರುವಂತಹ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಬಾಲ್ಟಿಕ್ ಸಮುದ್ರದ ಬಗ್ಗೆ ನೋಡೋದಾದ್ರೆ, ಬಾಲ್ಟಿಕ್ ಸಮುದ್ರವು ಉತ್ತರ ಯುರೋಪಿನಲ್ಲಿರುವಂತಹ ಒಂದು ಒಳನಾಡಿನ ಲವಣಯುಕ್ತ ಸಮುದ್ರವಾಗಿದೆ. ಇದು ಸ್ಕ್ಯಾಂಡಿನೇವಿಯನ್ ದ್ವೀಪಕಲ್ಪ ಮೂಲ ಯುರೋಪ್ ಮತ್ತು ಡ್ಯಾನಿಶ್ ದ್ವೀಪಗಳಿಂದ ಸುತ್ತುವರೆದಿದೆ. ಇದರ ಆಳವು ಸರಾಸರಿ ಐವತ್ತು ಮೀಟರ್ಗಳು ಮತ್ತು ಆಳವಾದ ಭಾಗವು ಸಮುದ್ರದ ಮೇಲ್ಮೈಯಿಂದ ಸುಮಾರು ನಾಲ್ಕುನೂರ ಐವತ್ತೊಂಬತ್ತು ಮೀಟರ್ಗಳಷ್ಟು ಇದರಲ್ಲಿ ಬಾಲ್ಟಿಕ್ ಸಮುದ್ರದಲ್ಲಿ ಅಷ್ಟು ಡೀಪ್ ಇದೆ. ಬಾಲ್ಟಿಕ್ ಸಮುದ್ರವು ಮೂರು ಪ್ರಮುಖ ಕೊಲ್ಲಿಗಳನ್ನು ಒಳಗೊಂಡಿದೆ. ಯಾವುದಂದ್ರೆ ಬೋತ್ನಿಯಾ, ಫಿನ್ಲ್ಯಾಂಡ್ ಕೊಲ್ಲಿ ಮತ್ತು ರಿಗಾ ಕೊಲ್ಲಿ. ಆಮೇಲೆ ಬಾಲ್ಟಿಕ್ ಸಮುದ್ರದೊಂದಿಗೆ ಸುತ್ತುವರೆದಿರುವಂತಹ ಒಂದು ದೇಶಗಳ್ಯಾವುದು? Denmark, Germany, Poland, Lithuania, Latvia, Estonia, Russia, Finland ಮತ್ತು ಸ್ವೀಡನ್. ಓಕೆ, ಇಲ್ಲಿ trick to remember Baltic Sea bordering countries ಅಂದ್ರೆ ಬಾಲ್ಟಿಕ್ ಸಮುದ್ರದ ಸುತ್ತುವರೆದಿರುವಂತಹ ರಾಷ್ಟ್ರಗಳನ್ನ ಒಂದು ಟ್ರಿಕ್ಸ್ ನಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ. ಟ್ರಿಕ್ಸ್ ಏನಪ್ಪಾ ಅಂದ್ರೆ Rude Germany cell Poland and Finland. Okay, rude ಅಥವಾ rude Germany cell Poland and Finland. Okay, rude ಅಂದ್ರೆ ರಷ್ಯಾ. ಚಿತ್ರದಲ್ಲಿ ಗಮನಿಸಿ, ಈ ಕಡೆ ಲಕ್ಷ ಕೊಡಿ. Are you ಅಂದ್ರೆ ರಷ್ಯಾ. ಆಮೇಲೆ ಇಲ್ಲಿ ಡೆನ್ಮಾರ್ಕ್ ಅನ್ನ ಗಮನಿಸಬಹುದು. ಇದೆಲ್ಲ ಒಳಗಡೆದು ಬಾಲ್ಟಿಕ್ ಸಮುದ್ರ. ಓಕೆ, ನೀಟಾಗಿ ಮ್ಯಾಪ್ ಅನ್ನ ಗಮನಿಸಿ. ನಂತರದಲ್ಲಿ ಜರ್ಮನಿ, ನಂತರದಲ್ಲಿ ಸ್ವೀಡನ್, ಆಮೇಲೆ ನಂತರದಲ್ಲಿ ಎಸ್ಟೋನಿಯಾ, ಆಮೇಲೆ ಲಾಟ್ವಿಯಾ, ಲಾಟ್ವಿಯಾ ಇಲ್ಲೇ ಕೆಳಗಡೆ ಗಮನಿಸಬಹುದು. ಆಮೇಲೆ ಲಿಥುವೇನಿಯಾ, ಆಮೇಲೆ ಪೋಲೆಂಡ್, ಆಮೇಲೆ ಫಿನ್ಲ್ಯಾಂಡ್. ಓಕೆ, ಆಮೇಲೆ ಜರ್ಮನಿ ಈಗಾಗಲೇ ಗಮನಿಸಿದಿರಿ. ಒಟ್ಟು ಬಾಲ್ಟಿಕ್ ಸಮುದ್ರವನ್ನ ಸುತ್ತುವರೆದಿರುವಂತಹ ರಾಷ್ಟ್ರಗಳ ಲಿಸ್ಟ್ ಅನ್ನ ಇಲ್ಲಿ ಕೊಡಲಾಗಿದೆ. ಓಕೆ, ಮುಂದೆ ನೋಡಿ, ನ್ಯಾಟೋ ಬಗ್ಗೆ ನೋಡೋದಾದ್ರೆ ನ್ಯಾಟೋ ಎಂದ್ರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತ ಕರೀತಾರೆ. ಇದು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಸೇನಾ ಮೈತ್ರಿಕೂಟಗಳಲ್ಲಿ ಒಂದಾಗಿದೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಇದರ ಕೇಂದ್ರ ಕಚೇರಿ ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿದೆ. ನ್ಯಾಟೋದ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಮೂವತ್ತೆರಡು. ನ್ಯಾಟೋದ ಉದ್ದೇಶ ಏನಂದ್ರೆ ಶೀತಲ ಸಮರದ ಸಂದರ್ಭದಲ್ಲಿ ಸೋವಿಯತ್ ಒಕ್ಕೂಟದ ವಿಸ್ತರಣೆಯನ್ನು ತಡೆಯುವುದು ಮತ್ತು ನಾರ್ತ್ ಅಟ್ಲಾಂಟಿಕ್ ಪ್ರದೇಶದ ಭದ್ರತೆಯನ್ನ ಕಾಪಾಡುವುದಾಗಿತ್ತು. ಭಾರತದ ಮೊದಲ ಸಮಗ್ರ ಹಸಿರು ಹೈಡ್ರೋಜನ್ ಉತ್ಪಾದನಾ ಸೌಲಭ್ಯವನ್ನ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ಎಲ್ಲೆಲ್ಲಿ ಸಿಗುತ್ತೆ ಅಂತ ಹುಡುಗರು ಕೇಳ್ತಾ ಇದ್ರು ಸ್ಟೂಡೆಂಟ್ಸ್ಗಳು. ಸ್ಕ್ರೀನ್ ಮೇಲೆ ನಿಮ್ಮ ಫೋನ್ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನೋಡ್ಕೊಳ್ಳಿ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅಂತ. ಅಲ್ಲಿ ನಮ್ಮ ಮಾಸಪತ್ರಿಕೆ ಕೇವಲ ಅರವತ್ತು ರೂಪಾಯಿಗೆ ಸಿಗುತ್ತೆ. ಜನವರಿ ತಿಂಗಳ ಮಾಸಪತ್ರಿಕೆ ನೂರ ಇಪ್ಪತ್ತೆಂಟು ಪುಟಗಳನ್ನು ಹೊಂದಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಈ ಒಂದು ಒಳ್ಳೆ ಇನ್ಫಾರ್ಮೇಶನ್ ಇರುವಂತ ಮಾಸಪತ್ರಿಕೆಯನ್ನ ಖರೀದಿ ಮಾಡಿ. ಇದರ ಉತ್ತರ ಆಪ್ಷನ್ ಒಂದು ಆಂಧ್ರ ಪ್ರದೇಶ. ಓಕೆ, ಆಪ್ಷನ್ ಅನ್ನ ನೋಡಿ ಇಲ್ಲಿ ಆಂಧ್ರ ಪ್ರದೇಶ ಸರಿಯಾದ ಉತ್ತರವಾಗಿದೆ. ಭಾರತದ ಮೊದಲ ಸಮಗ್ರ ಹಸಿರು ಹೈಡ್ರೋಜನ್ ಓಕೆ ಉತ್ಪಾದನಾ ಸೌಲಭ್ಯವನ್ನ ಆಂಧ್ರ ಪ್ರದೇಶದಲ್ಲಿ ಸ್ಥಾಪಿಸಲಾಗಿದೆ. ಸ್ವಲ್ಪ ಸ್ಕ್ರೀನ್ ಸ್ಟ್ರಕ್ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಕೊಡ್ತಾ ಇದೆ, ಹಿಂಗಾಗಿ ವಿಡಿಯೋ ಡಿಲೇ ಆಗ್ತಾ ಇದೆ. ಆಂಧ್ರ ಪ್ರದೇಶದ ಅನಕಪಲ್ಲಿ ಜಿಲ್ಲೆಯಲ್ಲಿ ಗ್ರೀನ್ ಹೈಡ್ರೋಜನ್ ಹಬ್ ಯೋಜನೆಯನ್ನ ಅಧಿಕೃತವಾಗಿ ಪ್ರಾರಂಭಿಸಲಾಗಿದೆ. ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಭಾಗವಾಗಿರುವಂತಹ ಈ ಉಪಕ್ರಮವು ಭಾರತದ ಮೊದಲ ಸಮಗ್ರ ಹಸಿರು ಹೈಡ್ರೋಜನ್ ಉತ್ಪಾದನಾ ಸೌಲಭ್ಯವನ್ನ ಸ್ಥಾಪಿಸುವ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿ ಅವರು ಈ ಯೋಜನೆಗೆ ಚಾಲನೆ ನೀಡಿದ್ದಾರೆ. ಈ ಯೋಜನೆಯು ಭಾರತದ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯವನ್ನು ಹೆಚ್ಚಿಸುವ ಮತ್ತು ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ನಿವ್ವಳ ಶೂನ್ಯ ಗುರಿಗಳನ್ನು ಸಾಧಿಸುವತ್ತ ಗುರಿಯನ್ನ ಹೊಂದಿದೆ. ಭಾರತದ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯವನ್ನು ಹೆಚ್ಚಿಸುವ ಯೋಜನೆಯೇ ಗ್ರೀನ್ ಹೈಡ್ರೋಜನ್ ಹಬ್ ಆಗಿದೆ. ಇದು ಎರಡ್ ಸಾವಿರದ ಎಪ್ಪತ್ತರ ವೇಳೆಗೆ ನಿವ್ವಳ ಶೂನ್ಯ ಗುರಿಗಳನ್ನು ಸಾಧಿಸುವ, ರಫ್ತು ಪ್ರಮಾಣವನ್ನು ಹೆಚ್ಚಿಸುವ ಹಾಗೂ ಉದ್ಯೋಗ ಅವಕಾಶಗಳನ್ನು ಬಲಪಡಿಸುವ ಗುರಿಯನ್ನ ಹೊಂದಿದೆ. ಸುದ್ದಿಯಲ್ಲಿರುವಂತಹ ಗ್ರೀನ್ ಹೈ ಒಟ್ಟು ಗ್ರೀನ್ ಹೈಡ್ರೋಜನ್ ಹಬ್ಗಳು ಯಾವುದು? ಗ್ರೀನ್ ಹೈಡ್ರೋಜನ್ ಹಬ್ ಕೇಂದ್ರಕ್ಕಾಗಿ ತಮಿಳುನಾಡಿನ ಚಿದಂಬರ್ನಾರ್ ಬಂದರಿನಲ್ಲಿ ಐದುನೂರು ಎಕರೆ ಪ್ರದೇಶವನ್ನು ಗುರುತಿಸಲಾಗಿದೆ. ಈ ಕುರಿತು ಎನ್ ಟಿ ಪಿ ಸಿ ಲಿಮಿಟೆಡ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇಪ್ಪತ್ತೈದು ಗಿಗಾವ್ಯಾಟ್ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿಗಾಗಿ ಎನ್ ಜಿ ಇ ಎಲ್ ಕಂಪನಿಯು ರಾಜಸ್ಥಾನ ಸರ್ಕಾರದೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದೆ. ದೇಶದಾದ್ಯಂತ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯವನ್ನು ವಿಸ್ತರಿಸುವುದು ಕೇಂದ್ರ ಸರ್ಕಾರದ ಗುರಿಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತದ ಪ್ರಥಮ ನಗರ ಸಾರಿಗೆ ರೋಪ್ ವೇ ಯಾವ ನಗರದಲ್ಲಿ ನಿರ್ಮಾಣ ಆಗ್ತಾ ಇದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು ಕಾಶಿಯಲ್ಲಿ. ಸಂಚಾರ ದಟ್ಟಣೆ ನಿವಾರಿಸಲು ಕಾಶಿ ಅಥವಾ ವಾರಣಾಸಿಯಲ್ಲಿ ಯೋಜಿಸಿರುವಂತಹ ದೇಶದ ಮೊದಲ ನಗರ ಸಾರ್ವಜನಿಕ ಸಾರಿಗೆ ರೋಪ್ ವೇ ಯೋಜನೆಯು ಅಂತಿಮ ಹಂತದಲ್ಲಿದೆ. ಈ ಯೋಜನೆಯು ನಗರ ಸಾರಿಗೆಯನ್ನು ಸುಗಮಗೊಳಿಸುವುದರ ಜೊತೆಗೆ ಜನನಿಬಿಡ ವಾರಣಾಸಿಗೆ ಪರಿಸರ ಸ್ನೇಹಿ ಪರಿಹಾರವನ್ನು ಒದಗಿಸುವಂತಹ ಒಂದು ಗುರಿಯನ್ನು ಹೊಂದಿದೆ.
ಈಗಾಗಲೇ ಯೋಜನೆಯ ಐದು ನಿಲ್ದಾಣಗಳಲ್ಲಿ ಮೂರು ನಿಲ್ದಾಣಗಳು ಪ್ರಾಯೋಗಿಕ ಪರೀಕ್ಷೆಗೆ ಸಿದ್ಧವಾಗಿವೆ. ಕ್ಯಾಂಟ್, ವಿದ್ಯಾಪೀಠ ಮತ್ತು ರಥಯಾತ್ರಾ ನಿಲ್ದಾಣಗಳ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ರೋಪ್ ವೇಯ ಕಂಬಗಳ ಮೇಲೆ ತಂತಿಯನ್ನು ಯಶಸ್ವಿಯಾಗಿ ಜೋಡಿಸಲಾಗಿದೆ. ಮುಂದಿನ ಒಂದು ತಿಂಗಳೊಳಗೆ ಈ ಯೋಜನೆಯ ಪ್ರಾಯೋಗಿಕ ಹಂತ ಆರಂಭವಾಗಲಿದ್ದು, ಸುಮಾರು ಒಂದೂವರೆ ತಿಂಗಳ ಕಾಲ ಇದು ನಡೆಯಲಿದೆ. ಇದು ದೇಶದ ಮೊದಲ ನಗರ ಸಾರಿಗೆ ರೋಪ್ ವೇ ಆಗಿರುವುದು ವಿಶೇಷವಾಗಿದೆ. ಇದು ವಾರಣಾಸಿಯಲ್ಲಿದೆ. ಭಾರತದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಯಾರು ಭಾಗವಹಿಸಲಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಇಂಡೋನೇಷ್ಯಾದ ಅಧ್ಯಕ್ಷರಾಗಿರುವಂತಹ ಪ್ರಬೋವೋ ಸುಬಿಯಾಂಟೋ. ಭಾರತದ ಎಪ್ಪತ್ತಾರನೇ ಗಣರಾಜ್ಯೋ ರಾಜ್ಯೋತ್ಸವದಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಪ್ರಧಾನಿ ಮೋದಿಯವರ ಆಹ್ವಾನದಂತೆ ಅವರು ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಭಾರತಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಅಧಿಕಾರ ಸ್ವೀಕರಿಸಿದ ನಂತರ ಪ್ರಬೋವೋ ಸುಬಿಯಾಂಟೋ ಅವರ ಒಂದು ಮೊದಲ ಭಾರತ ಭೇಟಿಯಾಗಿದೆ. ಭಾರತ ಮತ್ತು ಇಂಡೋನೇಷ್ಯಾ ನಡುವೆ ಉತ್ತಮ ಸಂಬಂಧ ಈಗಾಗಲೇ ಇದೆ. ಇಂಡೋನೇಷ್ಯಾ ಪ್ರಮುಖ ಕಾರ್ಯತಂತ್ರದ ಪಾಲುದಾರವಾಗಿ ಭಾರತದ ಆಕ್ಟ್ ಈಸ್ಟ್ ನೀತಿ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಈ ಒಂದು ಗಣರಾಜ್ಯೋತ್ಸವದ ಇತಿಹಾಸವನ್ನು ನೋಡೋದಾದ್ರೆ, ಭಾರತದ ಗಣರಾಜ್ಯೋತ್ಸವ ಪರೇಡ್ಗೆ ಮುಖ್ಯ ಅತಿಥಿಯನ್ನ ಆಹ್ವಾನಿಸುವ ಸಂಪ್ರದಾಯ ಸಾವಿರದ ಒಂಬೈನೂರ ಐವತ್ತರಲ್ಲೇ ಪ್ರಾರಂಭವಾಯಿತು. ಇಂಡೋನೇಷ್ಯಾದ ಅಧ್ಯಕ್ಷ ಸುಕಾರ್ನೋ ಮೊದಲ ಗೌರವ ಅತಿಥಿಯಾಗಿದ್ದರು. ಈ ಅಭ್ಯಾಸವು ಭಾರತದ ರಾಜತಾಂತ್ರಿಕ ಪ್ರಭಾವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಇತರೆ ರಾಷ್ಟ್ರಗಳೊಂದಿಗೆ ಸಾಂಸ್ಕೃತಿಕ, ಆರ್ಥಿಕ ಮತ್ತು ರಾಜಕೀಯ ಸಂಬಂಧಗಳನ್ನು ಇದು ಗೌರವಿಸುತ್ತದೆ. ಕಳೆದ ಐದು ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳ ಪಟ್ಟಿ ನೋಡೋದಾದರೆ, ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿದ್ದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಜಿಪ್ಟ್ನ ಅಧ್ಯಕ್ಷ ಅಬ್ದೆಲ್ ಫತಾಹ್ ಎಲ್ ಸಿಸಿ ಇವರು ಅಧ್ಯ ಒಂದು ಮುಖ್ಯ ಅತಿಥಿಯಾಗಿ ಬಂದಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದಿಂದಾಗಿ ಯಾವುದೇ ಮುಖ್ಯ ಅತಿಥಿಗಳನ್ನು ಕರೆದಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬ್ರೆಜಿಲ್ನ ಅಧ್ಯಕ್ಷ ಜೈರ್ ಬೋಲ್ಸನಾರೋ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಅತಿಥಿಯಾಗಿ ಭಾರತಕ್ಕೆ ಬಂದಿದ್ರು. ಯಾವ ನಗರಗಳು ಚೊಚ್ಚಲ ಆವೃತ್ತಿಯ ಕರ್ನಾಟಕ ಕ್ರೀಡಾಕೂಟಕ್ಕೆ ಆತಿಥ್ಯವನ್ನು ವಹಿಸಲಿವೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ಮಂಗಳೂರು ಮತ್ತು ಉಡುಪಿ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಆಯೋಜನೆ ಮಾಡ್ತಾ ಇರುವಂತಹ ಕರ್ನಾಟಕ ಕ್ರೀಡಾಕೂಟವು ರಾಜ್ಯದ ಕ್ರೀಡಾ ಪ್ರತಿಭೆಗಳನ್ನು ಪ್ರದರ್ಶಿಸುವ ವೇದಿಕೆಯಾಗಿದೆ. ಇದನ್ನು ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆ ಮತ್ತು ಕ್ರೀಡಾ ಇಲಾಖೆ ಆಯೋಜನೆ ಮಾಡ್ತಾ ಇವೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿನೇಳರಿಂದ ಇಪ್ಪತ್ತ್ ಮೂರರವರೆಗೆ ಮಂಗಳೂರು ಮತ್ತು ಉಡುಪಿಯಲ್ಲಿ ನಡೆಯಲಿರುವಂತಹ ಈ ಕ್ರೀಡಾಕೂಟದಲ್ಲಿ ಇಪ್ಪತ್ತೈದು ವಿವಿಧ ಕ್ರೀಡೆಗಳಲ್ಲಿ ಸುಮಾರು ಮೂರು ಸಾವಿರದ ಏಳುನೂರ ಐವತ್ತು ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ರಾಜ್ಯ ಸರ್ಕಾರವು ಈ ಕ್ರೀಡಾಕೂಟಕ್ಕೆ ಐದು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ಈ ಕ್ರೀಡಾಕೂಟವು ರಾಜ್ಯದ ಕ್ರೀಡಾ ಸಂಸ್ಕೃತಿಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಜರಾವ ಬುಡಕಟ್ಟು ಭಾರತದ ಯಾವ ಭಾಗದಲ್ಲಿ ಪ್ರಧಾನವಾಗಿ ಕಂಡುಬರುತ್ತದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ನಾಲ್ಕು, ಆಪ್ಷನ್ ಮೂರು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಜರಾವಾ ಬುಡಕಟ್ಟು ಜನಾಂಗವು ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸ ಮಾಡ್ತವೆ. ಇವರ ಬೇಟೆಗಾರರು ಮತ್ತು ಮೀನುಗಾರರಾಗಿದ್ರು. ಇವರು ತಮ್ಮ ಸುತ್ತಲಿನ ಪರಿಸರದೊಂದಿಗೆ ಆಳವಾದ ಸಂಬಂಧ ಹೊಂದಿದ್ದಾರೆ. ಇವರು ಮಧ್ಯ ಮತ್ತು ದಕ್ಷಿಣ ಅಂಡಮಾನ್ ದ್ವೀಪಗಳಲ್ಲಿ ಕಂಡುಬರುವಂತಹ ಅತ್ಯಂತ ಹಳೆಯ ಬುಡಕಟ್ಟು ಜನಾಂಗಗಳಲ್ಲಿ ಒಂದಾಗಿದೆ. ಜರಾವಾ ಬುಡಕಟ್ಟು ಯಾಕೆ ಕರೆಂಟ್ ಅಫೇರ್ಸ್ ಅಲ್ಲಿದೆ? ಇತ್ತೀಚೆಗೆ ಜರಾವಾ ಬುಡಕಟ್ಟಿನ ಸದಸ್ಯರು ಮತದಾನದ ಹಕ್ಕನ್ನ ಪಡೆದುಕೊಂಡಿದ್ದು, ಇದು ಅವರ ಸಾಮಾಜಿಕ ಮತ್ತು ರಾಜಕೀಯ ಜೀವನದಲ್ಲಿ ಹೊಸ ಅಧ್ಯಾಯವನ್ನ ತೆರೆದುಕೊಂಡಿದೆ. ಚುನಾವಣಾ ವ್ಯವಸ್ಥೆಗೆ ಒಳಪಟ್ಟ ಐದನೇ ಬುಡಕಟ್ಟು ಸಮುದಾಯ ಇದಾಗಿದೆ. ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹಗಳಲ್ಲಿ ನೆಲೆಸಿರುವಂತಹ ಆರು ಬುಡಕಟ್ಟು ಸಮುದಾಯಗಳಾಗಿರುವಂತಹ ಓಂಗೋ, ಶೋಂಪೆನ್, ಗ್ರೇಟ್ ಅಂಡಮಾನಿ, ಸೆಂಟ್ ಸೆಂಟಿನಲಿ, ನಿಕೋಬಾರಿ ಮತ್ತು ಜರವಾ. ಇವರ ಪೈಕಿ ಸೆಂಟಿನಲಿ ಮತ್ತು ಜರವಾ ಬಿಟ್ಟು ಉಳಿದ ನಾಲ್ಕು ಸಮುದಾಯಗಳ ಜನರನ್ನ ಇದಕ್ಕೂ ಮೊದಲೇ ಮತದಾರರ ಪಟ್ಟಿಗೆ ಸೇರಿಸುವಲ್ಲಿ ಚುನಾವಣಾ ಆಯೋಗ ಯಶಸ್ವಿಯಾಗಿತ್ತು. ಈಗ ಜರಾವಾ ಐದನೇ ಬುಡಕಟ್ಟಾಗಿ ಸೇರ್ಪಡೆಗೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಓಂಗೋ ಸಮುದಾಯದವರು ಮೊದಲ ಬಾರಿಗೆ ಮತದಾನ ಹಕ್ಕು ಚಲಾಯಿಸಿದರೆ, ಶೋಂಪೇನ್ ಸಮುದಾಯದ ಏಳು ಮಂದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಮತದಾನ ಮಾಡುವ ಮೂಲಕ ಪ್ರಜಾತಂತ್ರದ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಬಗ್ಗೆ ನೋಡೋದಾದರೆ, ಭಾರತೀಯ ಫಲಕ ಮತ್ತು ಬರ್ಮಾ ಉಪ ಫಲಕಗಳ ನಡುವಿನ ಘರ್ಷಣೆಯಿಂದಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ರೂಪುಗೊಂಡವು. ಈ ದ್ವೀಪಗಳು ಮಯನ್ಮಾರ್ನಲ್ಲಿರುವಂತಹ ಅರಾಕನ್ ಯೋಮಾ ಶ್ರೇಣಿಯ ದಕ್ಷಿಣದ ವಿಸ್ತರಣೆಯನ್ನ ಪ್ರತಿನಿಧಿಸುತ್ತವೆ. ಈ ದ್ವೀಪ ಸಮೂಹಗಳನ್ನ ಎರಡು ವಿಶಾಲ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಉತ್ತರದಲ್ಲಿ ಅಂಡಮಾನ್ ಮತ್ತು ದಕ್ಷಿಣದಲ್ಲಿ ನಿಕೋಬಾರ್ ದ್ವೀಪಗಳು. ಟೆನ್ ಡಿಗ್ರಿ ಚಾನೆಲ್ ಅಂಡಮಾನ್ ಗುಂಪನ್ನ ನಿಕೋಬಾರ್ ಗುಂಪಿನಿಂದ ಪ್ರತ್ಯೇಕಿಸುತ್ತದೆ. ಟೆನ್ ಡಿಗ್ರಿ ಅನ್ನೋದೇನು? ಅದೊಂದು ಅಕ್ಷಾಂಶ. ಓಕೆ, ಅಕ್ಷಾಂಶಗಳು ಟೆನ್ ಡಿಗ್ರಿ ಅಕ್ಷಾಂಶವನ್ನ ಅಂಡಮಾನ್ ಮತ್ತು ನಿಕೋಬಾರ್ ಗುಂಪಿನಿಂದ ಪ್ರತ್ಯೇಕಿಸುತ್ತೆ. ಈ ದ್ವೀಪಗಳು ಸಂವಹನ ಮಳೆಯನ್ನ ಪಡೆಯುತ್ತೆ ಮತ್ತು ಸಮಭಾಜಕ ರೀತಿಯ ಸಸ್ಯವರ್ಗವನ್ನ ಇಲ್ಲಿ ಹೊಂದಿದೆ. ಅಂಡಮಾನ್ ದ್ವೀಪಗಳ ಬಗ್ಗೆ ನೋಡೋದಾದ್ರೆ, ಅಂಡಮಾನ್ ಸುಮಾರು ಎರಡು ನೂರು ದ್ವೀಪಗಳ ಒಂದು ಗುಂಪಾಗಿದೆ. ಇದನ್ನು ವಿಶಾಲವಾಗಿ ಎರಡು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಒಂದನೇದು ಗ್ರೇಟ್ ಅಂಡಮಾನ್, ಎರಡನೇದು ಲಿಟಲ್ ಅಂಡಮಾನ್. ಈ ಒಂದು ಗ್ರೇಟ್ ಅಂಡಮಾನ್ನಲ್ಲಿ ಉತ್ತರ ಗ್ರೇಟ್ ಅಂಡಮಾನ್, ಮಧ್ಯ ಗ್ರೇಟ್ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನ್ ಅಂತ ಕರೀತಾರೆ. ಇದರಲ್ಲಿ ಒಟ್ಟು ಮೂರು ವಿಭಾಗಗಳಿವೆ. ಆಮೇಲೆ ಲಿಟಲ್ ಅಂಡಮಾನ್ ಅಲ್ಲಿ ಒಂದೇ ಇದೆ. ಲಿಟಲ್ ಅಂಡಮಾನ್ ಅನ್ನ ದಕ್ಷಿಣ ಅಂಡಮಾನ್ ಅನ್ನ ಡಂಕನ್ ಪ್ಯಾಸೇಜ್ ಬೇರ್ಪಡಿಸುತ್ತೆ. ನೋಡಿ, ಡಂಕನ್ ಪ್ಯಾಸೇಜ್ ಎನ್ನುವುದು ಲಿಟಲ್ ಅಂಡಮಾನ್ ಹಾಗೂ ದಕ್ಷಿಣ ಅಂಡಮಾನ್ ಅನ್ನ ಬೇರ್ಪಡಿಸುತ್ತೆ.
ಇವುಗಳ ರಾಜಧಾನಿ ಪೋರ್ಟ್ ಬ್ಲೇರ್ ದಕ್ಷಿಣ ಅಂಡಮಾನ್ನಲ್ಲಿದೆ. ಉತ್ತರ ಅಂಡಮಾನ್ನಲ್ಲಿರುವಂತಹ ಸ್ಯಾಡಲ್ ಪೀಕ್ ಈ ಒಂದು ದ್ವೀಪ ಸಮೂಹದ ಅತ್ಯಂತ ಎತ್ತರದ ಶಿಖರವಾಗಿದೆ. ಇದರ ಎತ್ತರ ಸಮುದ್ರ ಮಟ್ಟದಿಂದ ಏಳ್ನೂರ ಮೂವತ್ತೇಳು ಮೀಟರ್ ಸ್ಯಾಡಲ್ ಪೀಕ್. ಜ್ವಾಲಾಮುಖಿ ದ್ವೀಪಗಳಲ್ಲಿ ಬ್ಯಾರೆನ್ ದ್ವೀಪ ಇದು ಭಾರತದ ಏಕೈಕ ಸಕ್ರಿಯವಾಗಿರುವಂತಹ ಜ್ವಾಲಾಮುಖಿ ಮತ್ತು ನಾರ್ಕೊಂಡಂ ದ್ವೀಪಗಳು ಅಥವಾ ಇದೊಂದು ಸ್ತುಪ್ ಸುಪ್ತ ಜ್ವಾಲಾಮುಖಿ ಅಂದ್ರೆ ನಂದಿ ಹೋಗಿರುವಂತಹ ಜ್ವಾಲಾಮುಖಿಯಾಗಿದೆ. ಇವೆಲ್ಲ ಅಂಡಮಾನ್ ನಿಕೋಬಾರ್ಗಳಲ್ಲಿ ಕಂಡುಬರುತ್ತೆ. ನಿಕೋಬಾರ್ ನೋಡೋದಾದ್ರೆ ಅದರ ಬಗ್ಗೆ ಡೀಟೇಲ್ಸ್ ಅನ್ನು ನೋಡೋದಾದ್ರೆ ನಿಕೋಬಾರ್ ಗುಂಪು ಏಳು ದೊಡ್ಡ ಮತ್ತು ಹಲವಾರು ಸಣ್ಣ ದ್ವೀಪಗಳನ್ನ ಒಳಗೊಂಡಿದೆ. ಯಾವುದು? ನಿಕೋಬಾರ್. ಕಾರ್ ನಿಕೋಬಾರ್ ಅತ್ಯಂತ ಉತ್ತರದ ದ್ವೀಪವಾಗಿ ಗ್ರೇಟ್ ನಿಕೋಬಾರ್ ದೊಡ್ಡದಾಗಿದ್ದು ಮತ್ತು ದಕ್ಷಿಣದಲ್ಲಿದೆ. ನಿಕೋಬಾರ್ ದ್ವೀಪಗಳು ಇಂಡೋನೇಷ್ಯಾದ ಸುಮಾತ್ರಾ ದ್ವೀಪಕ್ಕೆ ಹತ್ತಿರದಲ್ಲಿವೆ. ಪ್ರಮುಖ ಚಾನೆಲ್ಗಳು ಯಾವುದು? ಸಿಕ್ಸ್ ಡಿಗ್ರಿ ಚಾನೆಲ್ ಅಥವಾ the great channel ಅಂತ ಕರೀತಾರೆ. ಇದು ನಿಕೋಬಾರ್ ಅಥವಾ ಇಂದಿರಾ ಪಾಯಿಂಟ್, ನಿಕೋಬಾರ್ನ ದಕ್ಷಿಣ ಭಾಗದಲ್ಲಿರುವಂತಹ ಇಂದಿರಾ ಪಾಯಿಂಟ್ ಅನ್ನ ಇಂಡೋನೇಷ್ಯಾದಿಂದ ಪ್ರತ್ಯೇಕಿಸುತ್ತೆ. ಇದು ಆರು ಡಿಗ್ರಿ ಅಕ್ಷಾಂಶ, ಹೀಗಾಗಿ ಇದನ್ನ ಸಿಕ್ಸ್ ಡಿಗ್ರಿ ಚಾನೆಲ್ ಅಂತ ಕರೀತಾರೆ. ಏಟ್ ಡಿಗ್ರಿ ಚಾನೆಲ್ ಲಕ್ಷದ್ವೀಪದ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ಅನ್ನ ಪ್ರತ್ಯೇಕಿಸುತ್ತೆ. ನೈನ್ ಡಿಗ್ರಿ ಚಾನೆಲ್ ಮಿನಿಕಾಯ್ ಮತ್ತು ಲಕ್ಷದ್ವೀಪಗಳ ಗುಂಪನ್ನ ಪ್ರತ್ಯೇಕಿಸುತ್ತೆ. ಓಕೆ, ಇದನ್ನ ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ಟೆನ್ ಡಿಗ್ರಿ ಚಾನೆಲ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನ ಪ್ರತ್ಯೇಕಿಸುತ್ತೆ. ಮುಂದೆ ಎಲೆವೆನ್ ಡಿಗ್ರಿ ಚಾನೆಲ್ ಲಕ್ಷದ್ವೀಪದ ಅಮಿನ್ದೀವಿ ಮತ್ತು ಕನ್ನಾನೂರ್ ದ್ವೀಪಗಳನ್ನ ಪ್ರತ್ಯೇಕಿಸುತ್ತದೆ. ಡಂಕನ್ ಪ್ಯಾಸೇಜ್ ಇದು ಲಿಟಲ್ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನ್ ನಡುವೆ ಇದೆ. ಕೋಕೋ ಚಾನೆಲ್ ಇದು ಮಯನ್ಮಾರ್ ಮತ್ತು ಅಂಡಮಾನ್ ದ್ವೀಪ ದ್ವೀಪಗಳ ಗುಂಪನ್ನ ಪ್ರತ್ಯೇಕಿಸುತ್ತದೆ. ಇತ್ತೀಚೆಗೆ ಯಾವ ದೇಶವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಹೈಡ್ರೋಜನ್ ರೈಲು ಎಂಜಿನ್ ಅನ್ನ ಅಭಿವೃದ್ಧಿಪಡಿಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಒಂದು ಭಾರತ. ಭಾರತೀಯ ರೈಲ್ವೆ ದೇಶೀಯ ಹೈಡ್ರೋಜನ್ ಚಾಲಿತ ಎಂಜಿನ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಮೂಲಕ ಹೈಡ್ರೋಜನ್ ಚಾಲಿತ ರೈಲ್ವೆ ಎಂಜಿನ್ಗಳನ್ನು ತಯಾರಿಸುವ ಸಾಮರ್ಥ್ಯ ಹೊಂದಿರುವಂತಹ ನಾಲ್ಕನೇ ದೇಶ ಭಾರತವಾಗಿದೆ. ಆತ್ಮನಿರ್ಭರ್ ಭಾರತ ಅಡಿಯಲ್ಲಿ ವಿಶ್ವದ ಅತ್ಯಂತ ಶಕ್ತಿಶಾಲಿ ಹೈಡ್ರೋಜನ್ ರೈಲ್ವೆ ಎಂಜಿನ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಹೈಡ್ರೋಜನ್ ಚಾಲಿತ ರೈಲು ಎಂಜಿನ್ ಐದುನೂರರಿಂದ ಆರುನೂರು ಅಶ್ವಶಕ್ತಿಯ ಹಾರ್ಸ್ ಪವರ್ನಷ್ಟು ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಭಾರತ ನಿರ್ಮಾಣ ಮಾಡಿರುವಂತಹ ಈ ಎಂಜಿನ್ ಸಾಮರ್ಥ್ಯವು ಒಂದು ಸಾವಿರದ ಎರಡು ನೂರು ಓಕೆ ಒಂದು ಸಾವಿರದ ಎರಡು ನೂರು ಅಶ್ವಶಕ್ತಿಯಷ್ಟಿದೆ. ವಿಶೇಷ ಅಂದರೆ ದೇಶೀಯ ಸಂಪನ್ಮೂಲಗಳನ್ನೇ ಬಳಸಿಕೊಂಡು ಇದರ ನಿರ್ಮಾಣ ಮಾಡಲಾಗಿದೆ. ಏಷ್ಯಾದ ಎರಡನೇ ಅತಿದೊಡ್ಡ ಇಸ್ಕಾನ್ ಟೆಂಪಲ್ ಅನ್ನ ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಯಿತು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ಮಹಾರಾಷ್ಟ್ರದಲ್ಲಿ. ಪ್ರಧಾನಮಂತ್ರಿ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿನೈದರಂದು ಮಹಾರಾಷ್ಟ್ರದ ನವಿ ಮುಂಬೈನಲ್ಲಿ ಇಸ್ಕಾನ್ನ ಶ್ರೀ ರಾಧಾ ಮದನ್ ಮೋಹನ್ಜಿ ದೇವಸ್ಥಾನವನ್ನ ಉದ್ಘಾಟಿಸಿದ್ದಾರೆ.
ಈ ದೇವಾಲಯವು ಈಗ ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಇಸ್ಕಾನ್ ಟೆಂಪಲ್ ಆಗಿದೆ. ದೇವಾಲಯದ ವಿನ್ಯಾಸವು ಆಧ್ಯಾತ್ಮಿಕತೆ ಮತ್ತು ಜ್ಞಾನವನ್ನ ಸಂಯೋಜಿಸುತ್ತದೆ. ಓಕೆ, ಏಷ್ಯಾದ ಮೊದಲನೇ ಅತಿ ದೊಡ್ಡ ಇಸ್ಕಾನ್ ಟೆಂಪಲ್ ಎಲ್ಲಿದೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ ಎಲ್ಲರೂ. ಕೊಕ್ಬರೋಕ್ ಕೊಕ್ಬರೋಕ್ ಯಾವ ಭಾರತೀಯ ರಾಜ್ಯದ ಅಧಿಕೃತ ಭಾಷೆಯಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು ತ್ರಿಪುರಾ. ತ್ರಿಪುರಾದಲ್ಲಿ ಕೊಕ್ಬೊರೋಕ್ ಭಾಷೆಗೆ ರೋಮನ್ ಲಿಪಿಯನ್ನ ಬಳಸಬೇಕು ಅಂತ ಒತ್ತಾಯಿಸಿ ತ್ರಿಪುರಾ ಸ್ಟೂಡೆಂಟ್ ಫೆಡರೇಷನ್ ಅಥವಾ ಟಿ ಎಸ್ ಎಫ್ ಅಗರ್ತಲಾದಲ್ಲಿ ಪ್ರತಿಭಟನೆ ನಡೆಸಿದೆ. ಕೊಕ್ಬೊರೋಕ್ ಭಾಷೆಯನ್ನ ತ್ರಿಪುರಾದ ಬೊರೋಕ್ ಜನರು ಮಾತನಾಡುತ್ತಾರೆ. ಇದು ತ್ರಿಪುರಾದ ಅಧಿಕೃತ ಭಾಷೆಗಳಲ್ಲಿ ಒಂದಾಗಿದೆ. ಈ ಭಾಷೆಗೆ ಬಹಳ ಹಳೆಯ ಇತಿಹಾಸ ಇದೆ ಮತ್ತು ಇದನ್ನ ಸಿನೋ ಟಿಬೇಟಿಯನ್ ಭಾಷೆಯಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಸಿನೋ ಅಂದ್ರೆ ಚೀನಾ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ತ್ರಿಪುರಾದಲ್ಲಿ ಕೊಕ್ಬೊರೋಕ್ ಭಾಷೆಯನ್ನ ಮಾತನಾಡುವವರ ಜನಸಂಖ್ಯೆ ಬಹಳ ಹೆಚ್ಚಾಗಿದೆ. ಓಕೆ, ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಕೆ ಎ ಎಸ್ ಪರೀಕ್ಷೆಯಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿದೆ. ಯಾರ್ಯಾರಿಗೆ ನಂಬಿಕೆ ಇಲ್ಲ, ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ಇದೆ, ಸ್ಕ್ಯಾನ್ ಮಾಡೋ ಮೂಲಕ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ರಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ನಾವು ಅಧಿಕೃತವಾಗಿ ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಬಿಗ್ ಆಫರ್ನ ಕೊಟ್ಟಿದ್ದೇವೆ. ಎಷ್ಟೋ ಜನರಿಗೆ ಇದು ಗೊತ್ತಾಗಿಲ್ಲ, ಅದಕ್ಕೆ ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇವೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ಮಾಸಪತ್ರಿಕೆ ಇರುವಂತಹ ಸೆಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಕೇವಲ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನೀವೇನ್ ಮಾಡಬೇಕು, ಇದು ನಮ್ಮ ಅಧಿಕೃತ ನಂಬರ್ ಆಗಿರುವಂತಹ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ, ನಿಮಗೆಲ್ಲ ಆಟೋಮೆಟಿಕ್ ಮಾಹಿತಿ ಬರುತ್ತೆ. ಅಡ್ರೆಸ್ಸನ್ನು ಹೇಗೆ ಕಳಿಸ್ಬೇಕು ಅನ್ನೋ ಡೀಟೇಲ್ಸ್ ಬರುತ್ತೆ. ಆಮೇಲೆ ಫೋನ್ ಪೇ ನಂಬರ್ ಬರುತ್ತೆ. ಎಲ್ಲ ಮೆಥಡ್ ಫಾಲೋ ಮಾಡಿ, ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ಮ ಅಡ್ರೆಸ್ಸನ್ನು ಕಳಿಸಿ, ನಿಮ್ಮ ಮನೆ ಬಾಗಿಲಿಗೆ ಹದಿಮೂರು ಮ್ಯಾಗಝಿನ್ಗಳಿರುವಂತಹ ಸಂಕ್ರಾಂತಿ ಹಬ್ಬದ ಬಿಗ್ ಆಫರ್ ಇರುವಂತಹ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ನಿಮ್ಮ ಹತ್ತಿರದ ಎಲ್ಲ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ನಿಮ್ಮ ಬುಕ್ ಸ್ಟೋರ್ಗಳಿಗೆ ಭೇಟಿ ನೀಡಿ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ. ಧನ್ಯವಾದ.